Welcome to Suchi Ruchi kitchen channel. Hello ನನ್ನ ಸ್ನೇಹಿತರೆ, ಇವತ್ತು ಕೆಸುವಿನ ಎಲೆ ಆರೋಗ್ಯ ಪ್ರಯೋಜನನ ಹೇಳಕ್ಕೆ ಬಂದಿದ್ದೀನಿ. ಇದು ದಕ್ಷಿಣ ಕನ್ನಡದ ಜನರಿಗೆ ಕೆಸುವಿನ ಎಲೆಗಳ ಬಗ್ಗೆ ಹೊಸದಾಗಿ ಏನು ಹೇಳಬೇಕಾಗಿಲ್ಲ. ಯಾಕಂದರೆ ಈ ಕಡೆ ಜನರು ಹೆಚ್ಚಾಗಿ ಕೆಸುವಿನ ಎಲೆನ ವಿವಿಧ ಅಡುಗೆ ಮಾಡ್ತಾನೆ ಬಳಸ್ತಾ ಇರ್ತಾರೆ. ಮಳೆಗಾಲದಲ್ಲಂತೂ ಈ ಎಲೆಯ ಅಡುಗೆ ಹೆಚ್ಚಾಗಿರುತ್ತೆ. ಈ ಎಲೆ ತಿನ್ನೋದ್ರಿಂದ ತುಂಬಾ ಪ್ರಯೋಜನಗಳಿವೆ. ಅದೇನು ಅಂತ ತಿಳಿಯೋಣ ಬನ್ನಿ. ಕೆಸುವಿನ ಎಲೆನ ಟ್ಯಾರೋ ಲೀವ್ಸ್ ಅಥವಾ ಕೊಲೆಕೇಶಿಯಾ ಲೀವ್ಸ್ ಅಂತಲೂ ಹೇಳ್ತಾರೆ. ಈ ಮಲೆನಾಡು ಸೈಡು ನಾರ್ಮಲ್ ಆಗಿ ಕೆಸ ಅಂತಾನು ಕೂಡ ಕರೀತಾರೆ. ನನಗೆ ತಿಳಿದಂತೆ ಎಲ್ಲ ಹಸಿರು ಸೊಪ್ಪುಗಳಂತೆ ಇದು ಕೂಡ ಉತ್ತಮವಾದ ಪೋಷಕಾಂಶಗಳನ್ನು ಹೊಂದಿದೆ. ಎಲ್ಲ ಹಸಿರು ಸೊಪ್ಪುಗಳಲ್ಲಿ ಇರುವ ಜೀವಸತ್ವಗಳು ಇದರಲ್ಲೂ ಇವೆ. ಆದರೂ ಕೆಸುವಿನ ಸೊಪ್ಪಿನಲ್ಲಿರುವ ಒಂದು ರೀತಿಯ ಪ್ರೋಟೀನ್ ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತೆ. ಕೆಸು ಶಕ್ತಿಯನ್ನು ಹೆಚ್ಚಿಸುತ್ತೆ, ಜೊತೆಗೆ ದೊಡ್ಡ ಕರುಳಿನ ಕ್ಯಾನ್ಸರ್ ಬರದಂತೆ ತಡೆಯುತ್ತೆ ಅನ್ನುವುದು ಸಂಶೋಧನೆಯಿಂದನೂ ಕೂಡ ದೃಢಪಟ್ಟಿದೆ. ಏನಿದು ಕೆಸುವೆ ದಂಟು? ನೀರು ಹರಿಯುವ ಪ್ರದೇಶಗಳ ಅಕ್ಕಪಕ್ಕದಲ್ಲಿ ಅತ್ಯಂತ ಸೊಂಪಾಗಿ ಬೆಳೆಯುವ ದಂಟಿದು. ಇದು ತುಂಬ ಅಗಲವಾದ ಆನೆಕಿವಿ ಗಾತ್ರದ ಎಲೆಗಳನ್ನು ಹೊಂದಿರುತ್ತದೆ. ಇದು ಹಳ್ಳಿಗಳ ಕಡೆ ಕಾಮನ್ ಆಗಿ ಇದನ್ನು ಯೂಸ್ ಮಾಡ್ತಾರೆ. ಆಯುರ್ವೇದದಲ್ಲೂ ಕೂಡ ಪಂಡಿತರು ಹೆಚ್ಚಾಗಿ ಕಿಡ್ನಿ ಕಲ್ಲುಗಳ ನಿವಾರಣೆಗೆ ಇದನ್ನು ಬಳಸ್ತಾರೆ. ಇದನ್ನು ಹೊರತುಪಡಿಸಿದರೆ ಕೆಸುವೆ ದಂಟಿನಲ್ಲಿ ವಿಟಮಿನ್ ಸಿ ಅಂಶ ಪ್ರಮಾಣ ಹೆಚ್ಚಾಗಿ ಕಂಡುಬರುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಅಂಶಗಳು ಕೂಡ ತುಂಬ ಇದೆ. ಅನೇಕ ಬಗೆಯ ಆರೋಗ್ಯ ಪ್ರಯೋಜನಗಳನ್ನು ಸಹ ಇದು ಒಳಗೊಂಡಿದೆ. ಕೆಸುವೆ ದಂಟಿನ ಬೇರುಗಳಲ್ಲಿ ನಾರಿನ ಅಂಶ ಪ್ರಮಾಣ ಹೆಚ್ಚಾಗಿ ಕಂಡುಬರೋದ್ರಿಂದ ಬಹಳಷ್ಟು ಹಿಂದಿನ ಕಾಲದಿಂದಲೂ ಸಹ ಕೆಸುವೆ ದಂಟು ಆರ್ಥರೈಟಿಸ್, ಅಸ್ತಮಾ, ನರಮಂಡಲದ ಸಮಸ್ಯೆಗಳು, ಚರ್ಮದ ತೊಂದರೆಗಳು ಇತ್ಯಾದಿಗಳು ಪರಿಹಾರ ಮಾಡುವ ಗುಣಲಕ್ಷಣಗಳನ್ನ ಒಳಗೊಂಡಿದೆ. ಇದರ ಜೊತೆಗೆ ನಾನು ಹಾಗೆ ಹೇಳ್ದಾಗೆ ಕ್ಯಾನ್ಸರ್ ನಿರೋಧಕವಾಗಿ ಮತ್ತು ದೇಹದ ಉರಿಯೂತದ ಸಮಸ್ಯೆಯನ್ನು ಪರಿಹಾರ ಮಾಡುವ ಸಲುವಾಗಿ ಕೆಸುವೆ ದಂಟನ್ನು ಜನರು ಬಳಕೆ ಮಾಡ್ತಾರೆ. ನೆಕ್ಸ್ಟು ಇದರಲ್ಲಿ ಪೌಷ್ಟಿಕಾಂಶಗಳು ತುಂಬ ಇದೆ. ಈ ಎಲೆಗಳಲ್ಲಿ ಕ್ಯಾಲ್ಸಿಯಂ ಆಕ್ಸಲೇಟ್, ನಾರಿನ ಅಂಶ, calcium, phosphorus, starch, vitamin A, vitamin B, vitamin C ಇತ್ಯಾದಿಗಳನ್ನು ನಾವು ನೋಡಬಹುದು. ಹೊಟ್ಟೆ ಹಸಿವಿನ ನಿಯಂತ್ರಣ ಮಾಡುವ ಮೂಲಕ ದೇಹದ ತೂಕವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಳ್ಳುವ ಗುಣಲಕ್ಷಣ ಈ ಕೆಸುವಿನ ದಂಟಿನಲ್ಲಿ ಇದೆ. ಉರಿಯೂತದಿಂದ ಬಳಲುತ್ತಿರುವ ದೇಹದ ಗ್ರಂಥಿಗಳನ್ನು ಶಾಂತಗೊಳಿಸುವ ಸಲುವಾಗಿ ಕೆಸುವೆ ದಂಟನ್ನು ಉಪ್ಪಿನ ಜೊತೆಗೆ ಸೇವನೆ ಮಾಡಬಹುದು. ಇನ್ನು ಕೆಸುವೆ ದಂಟಿನ ಡಿಕಾಕ್ಷನ್ ತಯಾರು ಮಾಡಿ ಕುಡಿಯೋದ್ರಿಂದ ಬೇದಿ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಆಂಟಿಫಂಗಲ್ ಗುಣಲಕ್ಷಣಗಳು ಸಹ ಇರುವುದರಿಂದ ಕೆಸುವೆ ದಂಟು ಸೋಂಕುಗಳ ನಿವಾರಣೆಯಲ್ಲಿ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟು ಆಯಾಮದ ಆರೋಗ್ಯ ಪ್ರಯೋಜನಗಳು. ಬಹಳ ಸುಲಭವಾಗಿ ಕೆಸುವೆ ದಂಟು ದೇಹದಲ್ಲಿ ಜೀರ್ಣ ಆಗುವ ಕಾರಣದಿಂದ ಇದರಿಂದ ನಾರಿನಾಂಶ ಪ್ರಮಾಣ ಹೆಚ್ಚಾಗಿದ್ದು ಆರೋಗ್ಯಕರವಾದ ಜೀರ್ಣಾಂಗ ವ್ಯವಸ್ಥೆಯನ್ನು ಹೊಂದಲು ಅನುಕೂಲ ಮಾಡಿಕೊಡುತ್ತೆ. ಈ ಎಲೆಗಳಲ್ಲಿ ವಿಟಮಿನ್ ಎ ಅಂಶ ಇದ್ದು ಅತ್ಯುತ್ತಮವಾದ ಕಣ್ಣುಗಳ ಆರೋಗ್ಯವನ್ನು ನಾವು ಇದರಿಂದ ಪಡ್ಕೊಬೋದು. ಆಗಾಗ ಕೆಸುವಿನ ದಂಟಿನ ಪಲ್ಯ, ಸಾರು ತಯಾರು ಮಾಡಿ ಸೇವನೆ ಮಾಡುವ ಅಭ್ಯಾಸ ಇಟ್ಕೊಳ್ಳೋದ್ರಿಂದ ಮುಂಬರುವ ದಿನಗಳಲ್ಲಿ ಬರುವಂತಹ ಕಣ್ಣಿನ ಸಮಸ್ಯೆ ಮತ್ತು ವಯಸ್ಸಾದ ಮೇಲೆ ಕಣ್ಣು ಮಂಜಾಗುವುದು, ಕಣ್ಣಿನ ಪೊರೆ ಇಂತಹ ಯಾವುದೇ ಸಮಸ್ಯೆ ಇರುವುದಿಲ್ಲ. ಜೊತೆಗೆ ಗರ್ಭಿಣಿ ಮಹಿಳೆಯರಿಗೆ ಕೆಸುವಿನ ದಂಟು ಹೆಚ್ಚು ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತದೆ.
ಏಕೆಂದರೆ ಇದರಲ್ಲಿ ಅಪಾರ ಪ್ರಮಾಣದ ಪೌಷ್ಟಿಕ ಸತ್ವಗಳು ಕಂಡುಬರುತ್ತದೆ. ತುಂಬ ಕಡಿಮೆ ಪ್ರಮಾಣದಲ್ಲಿ ಕೊಬ್ಬಿನ ಅಂಶವನ್ನು ಒಳಗೊಂಡಿದ್ದು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಅಂಶ ಇರುವ ಕಾರಣ ದೇಹದ ತೂಕವನ್ನು ಕಡಿಮೆ ಮಾಡಿಕೊಳ್ಳಲು ಈ ಕೆಸುವಿನ ದಂಟನ್ನು ಬಳಸಬಹುದು. ದೇಹದಲ್ಲಿ ಕಬ್ಬಿಣಾಂಶದ ಕೊರತೆಯನ್ನು ನಿವಾರಣೆ ಮಾಡಿ ಅನಿಮಿಯಾ ಸಮಸ್ಯೆಯನ್ನು ದೂರ ಮಾಡುವಲ್ಲಿ ಕೆಸುವಿನ ದಂಟಿನ ಮಹತ್ತರ ಪಾತ್ರವನ್ನು ಮರೆಯುವಂತಿಲ್ಲ. ಕೊನೆಗೆ ನಮಗೆಲ್ಲ ಮುಖ್ಯವಾಗಿ ಬೇಕಾಗಿರೋ ಚರ್ಮದ ಮೇಲೆ ಕಂಡುಬರುವ ಸುಕ್ಕುಗಳನ್ನು ಕೂಡ ಇದೇನು ಮಾಡುತ್ತೆ, ನಿವಾರಣೆ ಮಾಡುತ್ತೆ. ನೀವು ಕೆಸುವಿನ ಎಲೆಯಿಂದ ಮಾಡಿದ ಅಡುಗೆಗೆ ಹುಣಸೆ ಹಣ್ಣು ಸೇರಿಸಿ ಮಾಡಬೇಕು, ಇಲ್ದಿದ್ರೆ ಬಾಯಿ ತುರಿಸ್ಬೋದು. ಪತ್ರೊಡೆ, ಕೆಸುವಿನ ಸಾರು, ಕೆಸುವಿನ ಗೊಜ್ಜು ಇವೆಲ್ಲ ಮಳೆಗಾಲದ ವಿಶೇಷ ಅಡುಗೆಗಳಾಗಿವೆ. ಆದಷ್ಟು ಈ ಎಲೆ ಅಡುಗೆ ರೆಸಿಪೀಸ್ನ ನನ್ನ ಚಾನಲಲ್ಲಿ ನಾನು ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ. ಆದಷ್ಟು ನಾನು ಏನು ವೀಡಿಯೋ ಮಾಡ್ತೀನಿ ಅದೆಲ್ಲ ನಿಮಗೆ ರೀಚ್ ಆಗುತ್ತೆ. Thank you.